ನಮ್ಮ ದೇಶದ ಏನು ಯುಗಾದಿ ಹಬ್ಬ ಹೊಸ ವರ್ಷ ಅಂತ ಏನು ನಾವೆಲ್ಲ ಆಚರಣೆ ಮಾಡ್ತೀವಿ ಈ ಯುಗಾದಿ ಹಬ್ಬ ಎಲ್ಲ ನಮ್ಮ ಸಮಸ್ತ ನಮ್ಮ ವಿಧಾನಸಭೆಯ ಕ್ಷೇತ್ರದ ಜನತೆಗೆ ಶುಭಾಶಯ ಕೋರ್ತಾ ಅದೇ ರೀತಿ ನಮ್ಮ ಮಾಧ್ಯಮ ಮಿತ್ರರಿಗೂ ಕೂಡ ಶುಭಾಶಯ ಕೋರ್ತ ಈ ದಿನ ಏನು ಮೋದಿಜಿಯವರ ಅವರು ದೇಶನ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ ಅವರ ಹಾದಿಯಲ್ಲಿ ನಾವು ಕೂಡ ಸಬ್ ಕಾ ಸಾಥ್ ಸಬ್ ವಿಕಾಸ್ ತಪ್ಪ ವಿಶ್ವಾಸ ಏನು ಹೇಳಿದರೆ ಅದನ್ನು ನಾವು ಕೂಡ ಪಾಲನೆ ಮಾಡ್ತಾ ಈಗಾಗಲೇ ಅದೇ ಜೊತೆಗೆ ಯುಗಾದಿ ಜೊತೆಗೆ ರಂಜಾನ್ ಕೂಡ ಬರ್ತಾ ಇದೆ ನಮ್ಮ ಎಲ್ಲ ಮುಸಲ್ಮಾನ್ ಬಾಂಧವರು ಕೂಡ ರಂಜಾನ್ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ ಈಗಾಗಲೇ ಮೋದಿಜಿಯವರು ಇಟ್ಟಲ್ಲಿ ಹಬ್ಬಕ್ಕೆ ಆಗ್ತಕ್ಕಂಥ ಸಾಮಗ್ರಿ ಏನು ಯುಗಾದಿಗೆ ವಿಶೇಷವಾಗಿ ಮಾಡ್ತಕ್ಕಂಥದ್ದು ಒಬ್ಬಟ್ಟನ್ನ ಮಾಡ್ತಾರೆ ಒಬ್ಬಟ್ಟು ಹಬ್ಬ ಯುಗಾದಿ ಹಬ್ಬ ಆ ಅದಕ್ಕೆ ಆಗಿರ್ತಕ್ಕಂಥ ಬೆಲ್ಲ ಇರ್ಬೋದು ಬೇಳೆ ಇರ್ಬೋದು ತುಪ್ಪ ಇರ್ಬೋದು ಎಣ್ಣೆ ಇರ್ಬೋದು ಮೈದಾ ಇರ್ಬೋದು ಹಬ್ಬಕ್ಕೆ ಬೇಕಾಗಿರ್ತಂಥ ಅಕ್ಕಿ ಇರ್ಬೋದು ಎಲ್ಲ ಸೇರಿಸಿ ಒಂದು ಕಿಟ್ಟಲ್ಲಿ ಹಾಕಿ ಒಂದು ಕುಟುಂಬಗಳಾಗಷ್ಟು ಕೊಡ್ತಾ ಸಾಕಷ್ಟು ಕಾಲಾವಕಾಶ ಕಡಿಮೆ ಇದ್ದಿದ್ದರಿಂದ ಹಳ್ಳಿ ಭಾಗಕ್ಕೆ ಕೊಡಕ್ಕಾಗ್ತಾ ಇಲ್ಲ ಈಗ ನಗರದಲ್ಲಿ ಎಲ್ಲ ಕುಟುಂಬಗಳಿಗೆ ಬಡ ಕುಟುಂಬಗಳಿಗೆ ಇವತ್ತು ಕೊಡ್ತಾ ಇದೀವಿ ಮುಂದಿನ ದಿನಗಳಲ್ಲಿ ಹಳ್ಳಿ ಭಾಗದಲ್ಲಿರ್ತಕ್ಕಂಥ ಒಬ್ಬ ಬಬಗಳಿಗೆ ಹಳ್ಳಿ ಭಾಗದಲ್ಲಿರ್ತಕ್ಕಂಥ ಬಡಗ ಜನಗಳಿಗೆ ಕೊಡ್ತಕ್ಕಂಥ ಕಾರ್ಯಕ್ರಮ ಎಷ್ಟು ನಗರ ಪ್ರದೇಶದಲ್ಲಿ ಸರ್ ಇವತ್ತು ನಮ್ಮ ಅಲ್ಪಸಂಖ್ಯಾತರಿಗೆ ಮುಸ್ಲಿಂ ಬಾಂಧವರಿಗೆ ಒಂದು ಐನೂರು ಫ್ಯಾಮಿಲಿ ಕೊಟ್ಟಿದ್ವಿ ಇವತ್ತು ಇಲ್ಲಿ ಒಂದು ಸಾಕಷ್ಟು ಒಂದು ಸಾವಿರದ ಇಂದ್ರೆ ಎರಡು ಸಾವಿರ ಕಿಟ್ಗಳನ್ನು ಇವತ್ತು ಇಲ್ಲಿ ಕೊಡ್ತಾ ವೋ ಮಾಡ್ತಕ್ಕಂಥದ್ದು ಕಾಂಗ್ರೆಸ್ದು ಇರ್ತಕ್ಕಂತ ಏನು ಚರಿತ್ರೆ ಇವತ್ತು ಮೋದಿಜಿಯವರು ನೋಡಿದ್ರೆ ಅದೇನೂ ನೋಡ್ತಾ ಇಲ್ಲ ಯಾವತ್ತೂ ಆ ಒಂದು ಭಾ ಭಾವನೆಯನ್ನು ನೋಡಿಲ್ಲ ಸಬ್ಕ ಸಾತ್ ಸಬ್ಕ ವಿಕಾಸ್ ಅಂತ ಹೇಳಿ ಅವರು ಸುಮಾರು ಮುಸಲ್ಮಾನ್ ಬಾಂಧವರು ಕೂಡ ಇಟ್ಕೊಂಡು ಅವ್ರಿಗೂ ಜೊತೆಗೆ ಕೆಲ ಕೆಲಸ ಮಾಡಿಕೊಂಡು ಭಾರತದಲ್ಲಿ ಎಲ್ಲರೂ ಒಂದೇ ಅಂತ ಮಾಡ್ತಾರೆ ಅದೇ ನಿಟ್ಟಿನಲ್ಲಿ ನಾವು ಕೂಡ ನಮ್ಮ ಶ್ರೀಗಡ ವಿಧಾನಸಭಾ ಕ್ಷೇತ್ರದಲ್ಲಿ ಸಾಕಷ್ಟು ಮುಸಲ್ಮಾನ್ ಬಾಂಧವರು ಕೂಡ ಜೊತೆ ಇಟ್ಕೊಂಡು ಇವತ್ತು ಅವ್ರಿಗೂ ಕೂಡ ಜೊತೆ ಇಟ್ಕೊಂಡು ಸೇವೆ ಮಾಡ್ತಕ್ಕಂಥ ಮಾಡ್ತಾ ಮಾಡ್ತಾಯಿದ್ದೀವಿ ಅದೇ ರೀತಿಯಲ್ಲಿ ಇವತ್ತು ಯುಗಾದಿ ಹಬ್ಬ ಬರ್ತಾ ಇದೆ ಯುಗಾದಿ ಹಬ್ಬಕ್ಕೂ ಕೂಡ ಸಾಕಷ್ಟು ನಮ್ಮ ಬಡವರಿದ್ದಾರೆ ಸಾಕಷ್ಟು ಬಡವರಿಗೆ ಯುಗಾದಿ ಹಬ್ಬಕ್ಕೆ ಒಂದಷ್ಟು ಯುಗಾದಿ ಹಬ್ಬ ಮಾಡ್ತಕ್ಕಂಥ ಏನು ಹಬ್ಬಕ್ಕೆ ಒಂದಷ್ಟು ಸಾಮಗ್ರಿಗಳು ಕೊಡ್ತಕ್ಕಂಥ ಕಿಟ್ ಕೊಡ್ತಕ್ಕಂಥ ಇವತ್ತು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ ಇವತ್ತು ಸುಮ ಸುಮಾರು ಒಂದಷ್ಟು ಬಡವರಿಗೆಲ್ಲ ಒಂದಷ್ಟು ಪಾಸ್ ಕೊಟ್ಟು ಅವರಿಗೆ ಟೋಕನ್ ಕೊಟ್ಟು ಬಂದು ಅವರು ಬಂದು ನಮ್ಮ ಆಫೀಸಿಗೆ ತೊಗೊಂಡು ಹೋಗ್ಬೇಕು ಅಂತ ರಿಕ್ವೆಸ್ಟ್ ಮಾಡಿದ್ದೀವಿ ಅವರು ಬಂದಿದ್ದಾರೆ ಈಗ ಈಗಲೂ ಕೂಡ ಈಗ ನಾವು ಒಂದು ಕಿಟ್ ಕೊಡ್ತಕ್ಕಂಥ ವಿತರಣೆ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ ಈಗ ಈ ಈ ಸಂದರ್ಭದಲ್ಲಿ ತಾವು ಎಲ್ಲ ಬಂದಿದ್ವಿ ಧನ್ಯವಾದಗಳು ಈ ತಮ್ಮ ಮುಖಾಂತರ ಏನು ಈ ಒಂದು ನಮ್ಮ ಬರ್ತಾ ಇದೆ ಅದ್ರ ಜೊತೆಗೆ ಏನು ಈಗ ನಮ್ಮ ಯುಗಾದಿ ಇದೆ ಯುಗಾದಿ ಹಬ್ಬ ಎಲ್ರಿಗೂ ಹರ್ಷ ತರಲಿ ಇವತ್ತು ಚಿಗುರು ಹೆಂಗೆ ಬರ್ತಾ ಇದೆ ಅದೇ ಥರ ಎಲ್ಲರೂ ಭಾಳ ಹಸನಾಗಲಿ ಅಂತ ಹೇಳಿ ಈ ಮುಖಾಂತರ ತಮ್ಮ ತಮ್ಮ ತಮ್ಮೊಂದಿಗೆ ಇವತ್ತು ಕೂಡ ತಮಗೂ ಕೂಡ ವಿಶೇಷವಾಗಿ ಯುಗಾದಿ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ ಮೂವತ್ತೈದು ಲಕ್ಷಕ್ಕಿಂತ ಹೆಚ್ಚು ಫ್ಯಾಮಿಲಿಗೆ ರಂಜಾನ್ಗೆ ಕೊಡುಗೆ ಕೊಟ್ಟಿದ್ದಾರೆ ಗಿಫ್ಟ್ ಕೊಟ್ಟಿದ್ದಾರೆ ಅದೇ ರೀತಿ ನಾವು ಕೂಡ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಕೂಡ ನಮ್ಮ ಟ್ರೈಲೈಫ್ ಹಾಸ್ಪಿಟ್ಲಿಂದ ವರ್ಷ ವರ್ಷ ಬೆಂಗಳೂರಲ್ಲಿರ್ತಕ್ಕಂಥ ಮುಸಲ್ಮಾನ್ ಬಾಂಧವರಿಗೆ ನಮ್ಮ ಡಾಕ್ಟ್ರು ಕೊಡ್ತಾ ಇದ್ದರು ಈ ಬಾರಿ ನಾನು ರಿಕ್ವೆಸ್ಟ್ ಮಾಡಿ ಕಳೆದ ಬಾರಿ ಕೂಡ ಕೊಟ್ಟಿದ್ರು ಈ ಬಾರಿ ಕೂಡ ನಾನು ಸಾಕಷ್ಟು ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಅದು ನಮ್ಮ ಟೌನಲ್ಲಿ ಶಿಡ್ಲಘಟ್ಟ ಟೌನಲ್ಲಿ ನಾವು ಬೀದಿ ಬೀದಿ ಹೋದಾಗ ಬಡವರು ತುಂಬ ಬಡವರು ಸುಮಾರು ಬಡವರಿಗೆ ಊಟಕ್ಕೆ ಕೊರತೆ ಬಡತನ ನಾವು ತೀರ್ಮಾನ ಮಾಡಿದ್ವಿ ಒಂದು ರಂಜಾನ್ ಹಬ್ಬಕ್ಕೆ ಉಪವಾಸ ಮಾಡ್ತಾರೆ ಆದರೆ ಬಡವರು ವರ್ಷ ಪೂರ್ತಿ ಉಪವಾಸ ಇರ್ತಾರೆ ಅಟ್ಲೀಸ್ಟು ಹಬ್ಬಕ್ಕಾದ್ರೂ ಅವರು ಒಳ್ಳೆ ಊಟ ಮಾಡಲಿ ಅಂತ ಒಂದು ತಿಂಗ್ಳಿಗಾಗುವಷ್ಟು ಏನು ಅವರಿಗೆ ಏನು ಒಳ್ಳೆ ಅಡುಗೆ ಮಾಡ್ತಕ್ಕಂಥ ಒಳ್ಳೆ ಕ್ವಾಲಿಟಿ ಲುಲ್ಲು ಮಾಲಿಂದ ಒಂದು ಪಾಕೆಟ್ ಮಾಡಿ ಒಂದು ಮೂವತ್ತು ದಿವಸಕ್ಕಾಗಷ್ಟು ಸುಮಾರು ಒಂದು ಐನೂರು ಕುಟುಂಬಗಳಿಗೆ ಕೊಟ್ವಿ ಆದರೆ ಅದು ನಾವು ಎಲ್ಲೂ ಹೊರಗಡೆ ಪತ್ರಿಕೆದಲ್ಲಾಗಲಿ ಎಲ್ಲರಿಗೂ ಪಬ್ಲಿಸಿಟಿ ಆಗಲಿ ಮಾಡಿರಲಿಲ್ಲ ಅದನ್ನ ತಮಗೀಗ ನಾವೆಲ್ಲ ಫೋಟೋಸ್ ಡಿಸ್ಟ್ರಿಬ್ಯೂಟ್ ಮಾಡಿ ಕೊಡ್ತೀವಿ ಅದ್ರ ಜೊತೆಗೆ ಮೋದಿಜಿಯವರೇನು ಹೇಳ್ತಾ ಇದ್ರಲ್ಲ ಏನು ಬಿ ಜೆ ಪಿಯವರು ಯಾವುದೇ ಕಾರಣಕ್ಕೆ ಬಿ ಜೆ ಪಿಗೆ ನಮ್ಮ ಅಲ್ಪಸಂಖ್ಯಾತರು ಓಟ್ ಹಾಕೋಲ್ಲ ಅಂತ ಹೇಳ್ತಕ್ಕಂಥ ಜನರಿಗೆ ಒಂದು ಇದೊಂದು ಮೆಸೇಜ್ ಆಗಬೇಕು ಏನು ಓಟ್ ಬ್ಯಾಂಕ್ಗೋಸ್ಕರ ಏನು ಜಾತಿ ನೋಡೋದು ಮತ ಹೆಸರಲ್ಲಿ ಹೇಳ್ತಕ್ಕಂಥ ಎಲ್ಲ ಏನು ಕಾಂಗ್ರೆಸ್ ಏನು ಪಕ್ಷ ಏನಿದೆ ಅವ್ರ ಕಡೆ ಎಲ್ರಿಗೂ ಓಟ್ಗೋಸ್ ಅವ್ರನ್ನೆಲ್ಲ ಮಂಕು ಬುದಿ ಹಚ್ಚಿ ಅವರಿಗೆ ಅದ್ರ ಜೊತೆಗೆ ಅಂಬೇಡ್ಕರ್ ಅವರ ಹೆಸರು